ಸ್ನೇಹಿತರೆ, 13 ವರ್ಷಗಳಿಂದ ಬೆಂಬಿಡದೆ ಕಾಡ್ತಾ ಇದ್ದ ಕನಸು ಕಡೆಗೂ ನನಸಾಗಿದೆ. ರಣರೋಚಕ ಫೈನಲ್ನಲ್ಲಿ ಭಾರತ T20 World Cupನ ಸಾಮ್ರಾಟನಾಗಿ ಹೊರಹೊಮ್ಮಿದೆ ಮತ್ತೊಮ್ಮೆ. ಆದರೆ ಮ್ಯಾಚ್ನಲ್ಲಿ ಹಲವಾರು ಸಲ ಹಾರ್ಟ್ ಬ್ರೇಕ್ ಆಗೋ ಚಾನ್ಸಸ್ ಇತ್ತು. ಭಾರತದ ಕೈಯಿಂದ ಕಪ್ ಜಾರ್ ಜಾರ್ ಹೋಗ್ತಾ ಇತ್ತು. ಆದರೆ ಭಾರತದ ಆಟಗಾರರ ಚಾಕಚಕ್ಯತೆ, ಮ್ಯಾಚ್ ಅವೇರ್ನೆಸ್, ಸಿಚುವೇಶನಲ್ ಅವೇರ್ನೆಸ್, ಹೋರಾಟದ ಛಲ ಈ ಅಪಾಯಗಳನ್ನು ದೂರ ಮಾಡೋಕೆ ಕಾರಣ ಆಯಿತು. ಹಾಗಿದ್ರೆ ಫೈನಲ್ನಲ್ಲಿ ಭಾರತದ ಮುಡಿಗೆ ವಿಶ್ವ ಕಿರೀಟ ಸೇರುವಂತೆ ಮಾಡಿದ ಆ ಮ್ಯಾಚ್ನ Game Changers ಯಾರ್ಯಾರು, ಗೇಮ್ ಚೇಂಜಿಂಗ್ ಮೂಮೆಂಟ್ಸ್ ನಿಜವಾಗ್ಲೂ ಯಾವ್ಯಾವುದು, ಆ ಟರ್ನಿಂಗ್ ಪಾಯಿಂಟ್ಸ್ ಯಾವ್ಯಾವುದು, ಅದನ್ನು ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಪಂದ್ಯ ಬದಲಿಸಿದ ಆ ಒಂದು ಬ್ರೇಕ್. ಸ್ನೇಹಿತರೆ, ಇಡೀ ಮ್ಯಾಚಲ್ಲಿ ಹಲವಾರು ಸಲ ಇಂತಹ ಮ್ಯಾಚ್ ಟರ್ನಿಂಗ್ ಮೂಮೆಂಟ್ಗಳು ಬಂದವು ಅನ್ನೋದಕ್ಕೇನೆ ಇದು ಬೆಸ್ಟ್ T20 match ಅಂತ ಕರೆಸ್ಕೊಳ್ತು. ಬೆಸ್ಟ್ Final ಆಗಿತ್ತು. ಯಾಕಂದರೆ ಒಳ್ಳೆ T20 match ಅಂದರೆ ಹಾಗೇನೆ, ಯಾವುದೇ ಹಂತದಲ್ಲಿ ಯಾವುದೇ ಟೀಮ್ಗಾದರೂ ಗೆಲ್ಲೋ ಅವಕಾಶ ಕ್ರಿಯೇಟ್ ಆಗುತ್ತೆ ಅಥವಾ ಕ್ರಿಯೇಟ್ ಮಾಡ್ಕೊಳ್ಳೋಕ್ಕೆ ಸಾಧ್ಯತೆ ಇರುತ್ತೆ, ಅವಕಾಶ ಇದ್ದೇ ಇರುತ್ತೆ ಅಂತ. ಇಂಥದ್ರಲ್ಲಿ ನಿನ್ನೆ ಮ್ಯಾಚ್ನಲ್ಲಿ ಹಲವಾರು ಬಾರಿ ಹಲವಾರು ಆಟಗಾರರು ಭಾರತವನ್ನು ಗೆಲುವಿನ ದಡ ದಾಟಿಸೋಕೆ ಕಾರಣರಾದರು. ಅದರಲ್ಲಿ ಒಂದು ಇಂಪಾರ್ಟೆಂಟ್ ಎಫರ್ಟ್ Rishabh Pant ಅವ್ರದ್ದು ಕೂಡ. ಬಹಳ ಜನಕ್ಕೆ ಈ ಹೆಸರು ಕೇಳಿ ಆಶ್ಚರ್ಯ ಆಗಿರ್ಬೋದು. ನಿನ್ನೆ ಮ್ಯಾಚ್ನಲ್ಲಿ ಪಂತ್ ಅಂತಹ ರನ್ ಹೊಡಿಲಿಲ್ಲ, ಹೇಳಿಕೊಳ್ಳುವಂಥ ಎಕ್ಸ್ಟ್ರಾರ್ಡಿನರಿ ಕ್ಯಾಚ್, ಸ್ಟಂಪಿಂಗ್ ಯಾವುದೂ ಮಾಡಿರಲಿಲ್ಲ. ಮತ್ತೆ ಹೇಗೆ ರಿಷಬ್ ಪಂತ್ರಿಂದ ಮ್ಯಾಚ್ ಟರ್ನಿಂಗ್ ಎಫರ್ಟ್ ಬಂತು ಅಂತ ನೀವು ಕೇಳ್ಬೋದು. ಆದರೆ ಸ್ನೇಹಿತರೆ, 16ನೇ ಓವರ್ನ ನಂತರ ಪಂತ್ ಪಂದ್ಯವನ್ನು ಬದಲಿಸುವಂತಹ ಒಂದು ಘಟನೆಗೆ ಸಾಕ್ಷಿಯಾದರು ಅಥವಾ ಆ ಘಟನೆಯ ಪಾತ್ರಧಾರಿಯಾದರು. 15ನೇ ಓವರ್ನಲ್ಲಿ ಅಕ್ಷರ್ ಪಟೇಲ್ ಅವರಿಗೆ 24 ರನ್ ಚಚ್ಚೋ ಮೂಲಕ ಹೆನ್ರಿ ಕ್ಲಾಸನ್ ದಕ್ಷಿಣ ಆಫ್ರಿಕಾ ಬುಟ್ಟಿಯಲ್ಲಿ T20 World Cup ಅನ್ನು ಇಟ್ಟಾಗಿತ್ತು ಆಲ್ಮೋಸ್ಟ್. ಹರಿಣಗಳಿಗೆ ಆಗ ಕೇವಲ 30 ಬಾಲ್ಗೆ 30 ರನ್ ಬೇಕಾಗಿತ್ತು. ಇದನ್ನ ODIನಲ್ಲೂ ಹೊಡೆದು ಬಿಸಾಕ್ತಾರೆ, T20 ಲೆಕ್ಕನೇ ಇಲ್ಲ ಇದು ಸ್ಕೋರ್. ಈಗೆಲ್ಲ ಒಂದು ಓವರ್ಗೆ 10 ಬಾಲ್ಗೆ 30 ರನ್ ಬೇಕಾಗಿದ್ರು ಕೂಡ ಹೊಡೆದು ಬಿಸಾಕ್ತಾರೆ. ಆದರೆ ಆಗ ಭಾರತದ ಕೊನೆಯ ಭರವಸೆ ಅಂತ ಉಳ್ಕೊಂಡಿದ್ದು Bumrah ಮಾತ್ರ. ಆದರೆ ಕ್ಲಾಸನ್ ಮಿಲ್ಲರ್ ಜೋಡಿ 16ನೇ ಓವರ್ನಲ್ಲಿ ಯಾವುದೇ ವಿಕೆಟ್ ಕಳೆದುಕೊಳ್ಳದೆ ಭಾರತದ ಕೊನೆ ಅಸ್ತ್ರವನ್ನ ಸಲೀಸಾಗಿ ದಾಟಿದಾಗ ಬಹಳ ಜನ ಕಪ್ ಕನಸಿಗೆ ತಿಲಾಂಜಲಿ ಇಟ್ಟಿದ್ರು. ದಕ್ಷಿಣ ಆಫ್ರಿಕಾಗೆ ಆಗ 24 ಬಾಲ್ಗೆ 26 ರನ್ ಬೇಕಾಗಿತ್ತು. ಮಿಲ್ಲರ್ ಕ್ಲಾಸನ್ ಸೇರಿದಂತೆ 6 ವಿಕೆಟ್ ಬಾಕಿ ಇದ್ವು. ಕ್ಲಾಸನ್ ಇನ್ನೊಂದು ಓವರ್ ಆಡಿದ್ರೂ ಮ್ಯಾಚ್ ಮುಗಿಸ್ತಾರೆ ಅನ್ನೋ ಸಿಚುವೇಶನ್ ಇತ್ತು. ಇಂಥ ಸಂದರ್ಭದಲ್ಲಿ ಸಡನ್ ಆಗಿ ವಿಕೆಟ್ ಕೀಪರ್ ಪಂತ್ ತಮ್ಮ ಕಾಲು ಹಿಡ್ಕೊಂಡು ನೆಲಕ್ಕೆ ಬಿದ್ರು. ರಿಷಬ್ ಪಂತ್ಗೆ ಕಾಲಿಗೆ ನೋವಾಗಿತ್ತು, ಫಿಸಿಯೋ ಬೇಕು ಅಂತ ಹೇಳಿದ್ರು. ಫಿಸಿಯೋ ಬಂದು ರಿಷಬ್ ಕಾಲಿಗೆ ಮಸಾಜ್, ಬ್ಯಾಂಡೇಜ್ ಏನೋ ಮಾಡಿದ್ರು. ಹೀಗೆ 4ರಿಂದ 5 ನಿಮಿಷ ರಿಷಬ್ ಆಯ್ಕೆ ಮಾಡೋದಕ್ಕೆ ಟೈಮ್ ಹೋಯಿತು. ಇದರಿಂದ ಕ್ಲಾಸನ್ ಮತ್ತು ಸೌತ್ ಆಫ್ರಿಕಾದ ಮೊಮೆಂಟಮ್ ಬ್ರೇಕ್ ಆಯಿತು. ಸ್ನೇಹಿತರೆ, ಕ್ರಿಕೆಟ್ನಲ್ಲಿ ಅದರಲ್ಲೂ ಕೂಡ T20ಯಲ್ಲಿ ಮೊಮೆಂಟಮ್ ತುಂಬ ಮ್ಯಾಟರ್ ಆಗುತ್ತೆ. ತುಂಬ ಜನಕ್ಕೆ ಆಶ್ಚರ್ಯ ಆಗ್ಬೋದು ಇದು ಯಾವ ಟಾಪಿಕ್ ಇದು ಅಂತ. ಆದರೆ ಇದು ತುಂಬ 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 ಇಂಪಾರ್ಟೆಂಟ್. ಒಳ್ಳೆ ಮೊಮೆಂಟಮ್ನಲ್ಲಿ, ಒಳ್ಳೆ ಬ್ಯಾಟಿಂಗ್ ಫಾರ್ಮ್ನಲ್ಲಿ, ಲಯದಲ್ಲಿ, ಫ್ಲೋನಲ್ಲಿ, ಝೋನ್ನಲ್ಲಿದ್ದಾಗ ಎಲ್ಲ ಈಸಿ ಅನಿಸುತ್ತೆ.
ಬಾಲ್ ಬರ್ತಾ ಇರುತ್ತೆ, ಚಚ್ಚುತ್ತಾ ಇರೋದಷ್ಟೇ, ಕನೆಕ್ಟ್ ಚೆನ್ನಾಗಿ ಆಗ್ತಿರುತ್ತೆ. ಯಾಕಂದರೆ ಬ್ಯಾಟರ್ ಮಾನಸಿಕವಾಗಿ ಸ್ಟ್ರೆಸ್ ಫ್ರೀ ಇರ್ತಾನೆ, ರಿದಮ್ ಇರುತ್ತೆ. ಆತನಿಗಿದು Final, ಗೆದ್ರೆ ಹೀರೋ ಆಗ್ತೀನಿ, ಇದು ಯಾವುದು ತಲೆಗೆ ಬರ್ತಾ ಇರೋದಿಲ್ಲ. ಅಷ್ಟು ವರ್ಷಗಳ ಕಾಲ ಆತ ಮಾಡಿದ ಪ್ರಾಕ್ಟೀಸ್ ಆತನ ಬ್ಯಾಟಿಂಗ್ನಲ್ಲಿ ಕಾಣಿಸ್ಕೊಳ್ತಾ ಇರುತ್ತೆ. ಈಸಿಯಾಗಿ ಕನೆಕ್ಟ್ ಆಗ್ತಾ ಇರುತ್ತೆ, ಶಾಟ್ಗಳಲ್ಲಿ ಟೈಮಿಂಗ್ ಚೆನ್ನಾಗಿರುತ್ತೆ. ಪ್ರಿಟೋರಿಯಾದ ಯಾವುದೋ ಕ್ಲಬ್ ಮ್ಯಾಚ್ನಲ್ಲಿ ಆಡಿದಾಗ ಹೇಗೆ ಆಡ್ತಾರೋ ಅಷ್ಟೇ ಸುಲಭವಾಗಿ ಆಡ್ತಾ ಇರ್ತಾರೆ. ಆದರೆ ಸಡನ್ ಆಗಿ ಈ ಮೊಮೆಂಟಮ್ಗೆ ಬ್ರೇಕ್ ಬಿದ್ದಾಗ, ಸಡನ್ ಆಗಿ ಬ್ಯಾಟಿಂಗ್ ಮಾಡೋ ಜಾಗದಲ್ಲಿ ಖಾಲಿ ಟೈಮ್ ಸಿಕ್ಕಾಗ ಬ್ಯಾಟರ್ನ ತಲೆ ಹುಚ್ಚು ಕುದುರೆಯಾಗುತ್ತೆ. ಆತನಿಗಿದು Final ಅನ್ನೋದು ನೆನಪಾಗುತ್ತೆ. ಮುಂದಿರೋದು ಭಾರತದಂತಹ ವರ್ಲ್ಡ್ ಕ್ಲಾಸ್ ತಂಡ ಅನ್ನೋದು ಕೂಡ ನೆನಪಾಗುತ್ತೆ. ಇದುವರೆಗೂ ದಕ್ಷಿಣ ಆಫ್ರಿಕಾ ಯಾವುದೇ ವರ್ಲ್ಡ್ ಕಪ್ ಗೆದ್ದಿಲ್ಲ ಅನ್ನೋದು ಕೂಡ ನೆನಪಾಗುತ್ತೆ. Bumrah ದು ಇನ್ನೂ ಒಂದು ಓವರ್ ಬಾಕಿ ಇದೆ, ಒಂದು ವೇಳೆ ತಾನು ಔಟ್ ಆದರೆ ನೆಕ್ಸ್ಟ್ ಯಾರು ಬ್ಯಾಟರ್ ಇಲ್ಲ ಅನ್ನೋದು ಕೂಡ ನೆನಪಾಗುತ್ತೆ. ಸಣ್ಣ ಅಳುಕು ಆರಂಭ ಆಗುತ್ತೆ. ಹೀಗೆ ಒಂದು ರಾಶಿ ಯೋಚನೆಗಳು ತಲೆಗೆ ಬರೋಕೆ ಶುರುವಾಗ್ತವೆ. ಸ್ಟ್ರೆಸ್ ನಿಧಾನ ಕಾಣಿಸ್ಕೊಳ್ಳುತ್ತೆ. ಆಗ ಅಷ್ಟೊತ್ತಿನವರೆಗೂ ಆಡ್ತಾ ಇದ್ದ ಆ ಸಿಂಪಲ್ ಕ್ರಿಕೆಟ್ ಮರ್ತು ಹೋಗುತ್ತೆ. ಅಂತಹ ಅಸ್ಥಿರ ಬ್ಯಾಟರ್ಗೆ ಎದುರಾಳಿ ತಂಡ ಬೆಸ್ಟ್ ಬಾಲ್ ಹಾಕಿದಾಗ ವಿಕೆಟ್ ಬೀಳೋ ಚಾನ್ಸಸ್ ಓಪನ್ ಅಪ್ ಆಗುತ್ತೆ. ನಿನ್ನೆ ಕ್ಲಾಸನ್ ವಿಚಾರದಲ್ಲೂ ಇದೇ ಆಯಿತು. 4-5 ನಿಮಿಷಗಳ ಬ್ರೇಕ್ ನಂತರ ಕ್ಲಾಸನ್ ಥಿಂಕ್ ಮಾಡ್ತಾ ಇದ್ದಿದ್ದು, ಯಾವಾಗಪ್ಪ ಮತ್ತೆ ಶುರುವಾಗುತ್ತೆ ಅಂತ ಚಡಪಡಿಸ್ತಾ ಕಾಯ್ತಾ ಇದ್ದಿದ್ದು ಕ್ಯಾಮರಾದಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು. ಇಂಥದ್ರಲ್ಲಿ 17ನೇ ಓವರ್ನ ಮೊದಲ ಎಸೆತದಲ್ಲಿ Hardik Pandya ಬ್ರಿಲಿಯಂಟ್ ಆಗಿ ಒಂದು ವೈಡರ್ ಸ್ಲೋವರ್ ಬಾಲನ್ನು ಹಾಕಿದ್ರು. 5 ನಿಮಿಷದ ಹಿಂದೆಯಾಗಿದ್ರೆ ಕ್ಲಾಸನ್ ಆ ಬಾಲನ್ನು ಡೀಪ್ ಕವರ್ ಮೇಲೆ ಹೊಡಿತಾ ಇದ್ರು, ಇಲ್ಲ deep back point third man ಕಡೆಗೆ ಹೊಡಿತಾ ಇದ್ರು, ಇಲ್ಲ ದೂರ ಇದೆ ಅಂತ ಹಾಗೆ ಬಿಡ್ತಾ ಇದ್ರು. ಆದರೆ ವಿಚಲಿತ ಮೈಂಡ್ ಸೆಟ್ನಲ್ಲಿದ್ದ ಕ್ಲಾಸನ್ ಎಡ್ಜ್ ಮಾಡಿ ವಿಕೆಟ್ ಕೀಪರ್ಗೆ ಕ್ಯಾಚ್ ಕೊಟ್ಟರು. ಅಲ್ಲಿ ಕ್ಲಾಸನ್ ಫುಟ್ ವರ್ಕೇ ಇರಲಿಲ್ಲ. ಹೊರಗೆ ಹೋಗ್ತಾ ಇದ್ದ ಬಾಲನ್ನು ದೂರದಿಂದಲೇ ಹಿಂಗೆ ಬ್ಯಾಟ್ ಹಾಕಿದ್ರು. ಹಂಗೆ ಹಾಕಲ್ಲ ಯೂಶ್ವಲಿ, ಸ್ವಲ್ಪನಾದರೂ ಫುಟ್ ವರ್ಕ್ ಇರುತ್ತೆ, ಬಾಲನ್ನು ತಗೊಳ್ಳೋಕೆ ಒಂದಷ್ಟು ಕಾಲುಗಳ ಚಲನೆ ಕೂಡ ಇರುತ್ತೆ. ಅದು ಯಾವುದು ಇಲ್ಲದೆ ದೂರದಲ್ಲಿ ನಿಂತ್ಕೊಂಡು ಸುಮ್ಮನೆ ಹೀಗೇನೋ ಬ್ಯಾಟ್ ಹಾಕಿ ಎಡ್ಜ್ ಆಗಿ ವಿಕೆಟ್ ಕೀಪರ್ಗೆ ಕ್ಯಾಚ್ ಹೋಯಿತು. ಇದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಆಯಿತು. ಇದೊಂದು ಮೂಮೆಂಟ್ ಮ್ಯಾಚ್ ಗೆಲ್ಲಿಸಿಕೊಡ್ತು ಅಂತ ಹೇಳೋಕ್ಕಾಗಲ್ಲವಾದರೂ ಕೂಡ ಮ್ಯಾಚ್ ಗೆಲ್ಲೋಕೆ ಕಾರಣವಾದ ಹಲವಾರು ಪ್ರಮುಖ ಅಂಶಗಳಲ್ಲಿ ಈ ಒಂದು 4-5 ನಿಮಿಷಗಳ ಬ್ರೇಕ್ ಏನು ಬಂತು ಪಂತ್ಗೆ ಕಾಲು ನೋವಾಗಿ, ಅದು ಕೂಡ ಇಂಪಾರ್ಟೆಂಟ್ ರೋಲ್ ನಿಭಾಯಿಸ್ತು. ಕೈ ಜಾರಿದ ವಿಶ್ವಕಪ್ ಎತ್ತಿ ಹಿಡಿದ ಸೂರ್ಯ. ಇನ್ನು ನಿಮಗೆಲ್ಲ ಗೊತ್ತಿರೋ ಹಾಗೆ ಪಂದ್ಯದ ಮತ್ತೊಂದು ಟರ್ನಿಂಗ್ ಪಾಯಿಂಟ್ ಅಂದ್ರೆ ಲಾಂಗ್ ಆಫ್ನಲ್ಲಿ Suryakumar Yadav ಹಿಡಿದ ಕ್ಯಾಚ್. ಸೂರ್ಯ ಅಲ್ಲಿ ಹಿಡಿದಿದ್ದು ಬರೀ ಕ್ಯಾಚ್ ಅಲ್ಲ, ಬರೀ ಬಾಲ್ ಅಲ್ಲ, ವರ್ಲ್ಡ್ ಕಪ್ಪೆ ಅಂತ ವೈರಲ್ ಆಗ್ತಾ ಇದೆ. Pandya ಅವರ ಲೋ ವೈಡ್ ಫುಲ್ ಟಾಸನ್ನು ಮಿಲ್ಲರ್ ಲಾಂಗ್ ಆಫ್ನಲ್ಲಿ ಬಾರಿಸಿದ್ರು. 10ರಲ್ಲಿ 9 ಬಾರಿ ಅದು 6 ಹೋಗುವಂತ ಹೊಡೆತ. ಆದರೆ ಸೂರ್ಯ ಬ್ರಿಲಿಯಂಟ್ ಆಗಿ ಕ್ಯಾಚ್ ಆಗಿ ಕನ್ವರ್ಟ್ ಮಾಡಿದ್ರು. ಸಿಕ್ಸೇ ಅದು, ಅದನ್ನು ಕ್ಯಾಚ್ ಆಗಿ ಕನ್ವರ್ಟ್ ಮಾಡಿದ್ರು. ಇವ್ರು ಓಡ್ ಹೋಗಿ ಹಿಡಿಯೋ ಟೈಮ್ನಲ್ಲಿ ಇವ್ರು ಬಾಲ್ ಸಮೇತ ಒಂದು ವೇಳೆ ಕ್ಯಾಚ್ ಹಿಡಿದಿದ್ರು ಕೂಡ ಬೌಂಡ್ರಿ ಲೈನ್ ದಾಟ್ಬಿಡ್ತಾ ಇದ್ರು, 6 ಆಗ್ತಾ ಇತ್ತು. ಸೂರ್ಯ ಆ ಬಾಲನ್ನು ಹಾರಿಸಿ ಆಮೇಲೆ ಆ ಕಡೆಗೆ ಹಾರಿ ಮತ್ತು ವಾಪಸ್ ಈ ಕಡೆಗೆ ಹಾರಿ ಕ್ಯಾಚ್ ಹಿಡಿದು ಅಸಾಧ್ಯವಾದದನ್ನು ಸಾಧ್ಯ ಮಾಡಿ ತೋರಿಸಿದ್ರು. ಇಂಥ ಕ್ಯಾಚ್ಗಳು ಕ್ರಿಕೆಟ್ನಲ್ಲಿ ಹೊಸ್ತಲ್ಲ, ಆದರೆ ಅಪರೂಪದ ಕ್ಯಾಚ್ಗಳಿಂಥವು.
ಈಗ ಆಲ್ರೆಡಿ ಸೂರ್ಯ IPLನಲ್ಲಿ ಇಂಟರ್ನ್ಯಾಷನಲ್ ಪಂದ್ಯಗಳಲ್ಲಿ ಹತ್ತಾರು ಈ ರೀತಿಯ ಕ್ಯಾಚ್ಗಳನ್ನು ಹಿಡಿದಿದ್ರು, ಎಕ್ಸ್ಪೀರಿಯನ್ಸ್ ಇತ್ತು ಅವರಿಗೆ. ಆದರೆ ವಿಶ್ವಕಪ್ Final ನಲ್ಲಿ 6 ಬಾಲ್ಗೆ 16 ರನ್ ಅಷ್ಟೇ ಬೇಕು ಅಂತ ಇರೋ ಟೈಮ್ನಲ್ಲಿ ಹಿಡಿದಿರೋ ಕ್ಯಾಚ್ ಇದೆಯಲ್ಲ, ಅದು ಗ್ರೇಟ್. ಯಾಕಂದರೆ ಈ ರೀತಿ ಕ್ಯಾಚ್ಗಳನ್ನು ಹಿಡಿಯೋಕೆ ಕೇವಲ ಅಥ್ಲೆಟಿಸಮ್ ಅಷ್ಟೇ ಅಲ್ಲ, ಕಾಮ್ ಮೈಂಡ್, ಬೌಂಡ್ರಿ ಎಲ್ಲಿದೆ ಅನ್ನೋ ಅವೇರ್ನೆಸ್, ಇದೆಲ್ಲವೂ ಬೇಕಾಗತ್ತೆ. ಬಹುಶಃ ಅದು 6 ಹೋಗಿದ್ರೆ ಇವತ್ತು ದಕ್ಷಿಣ ಆಫ್ರಿಕಾದ ಕ್ರಿಕೆಟ್ ಇತಿಹಾಸ ಬದಲಾಗಿರ್ತಾ ಇತ್ತು. ಭಾರತದ ಲೆಜೆಂಡ್ಗಳಿಗೆ ಮತ್ತು ಭಾರತದ ಫ್ಯಾನ್ಸ್ಗಳಿಗೆ ಅತ್ಯಂತ ಕಹಿ ದಿನ ಆಗಿರ್ತಿತ್ತು ಆ Final ನ ದಿನ. ಹೀಗಾಗಿ ಮಿಲಿಮೀಟರ್ ಅಂತರದಲ್ಲಿ ಸೂರ್ಯ ಭಾರತಕ್ಕೆ ಕಪ್ಪನ್ನು ಸೌತ್ ಆಫ್ರಿಕಾ ಕಡೆಯಿಂದ ಈ ಕಡೆಗೆ ತಳ್ಳಿಬಿಟ್ರು, ನಮ್ಮ ಕಡೆಗೆ ಹಾಕ್ಬಿಟ್ರು. ಉತ್ತರ ಕೊಟ್ಟ ಹಾರ್ದಿಕ್. ಇದೇ ವೇಳೆ Hardik Pandya ಬೌಲಿಂಗ್ ಬಗ್ಗೆ ಹೇಳಲೇಬೇಕಾಗತ್ತೆ. ಎಷ್ಟೇ ರನ್ ಇರಲಿ, ಯಾವುದೇ ಬ್ಯಾಟರ್ ಇರಲಿ, ಕೊನೆಯ ಓವರ್ನಲ್ಲಿ ರನ್ ಡಿಫೆಂಡ್ ಮಾಡೋದು ತುಂಬ ಟಫ್ ಕೆಲಸ. ಅಂಥದ್ರಲ್ಲಿ Pandya ಮಿಲ್ಲರ್ ವಿಕೆಟ್ ಎತ್ಕೊಟ್ರು. ಅದಕ್ಕಿಂತ ಮೊದಲು ಕ್ಲಾಸನ್ ವಿಕೆಟ್ ತೆಗೆದು ಪಂದ್ಯದ ದಿಕ್ಕನ್ನು ಬದಲಿಸಿದ್ರು. ಕಳೆದ 6 ತಿಂಗಳಲ್ಲಿ Pandya ಅನುಭವಿಸಿದ ಸಂಕಷ್ಟಗಳು, so called fans, family, friends, ಕೊನೆಗೆ ಸ್ವಂತ ಪತ್ನಿಯಿಂದ ಎದುರಿಸಿದ ಸಮಸ್ಯೆಗಳು, ಇದೆಲ್ಲದರ ನಡುವೆ ಯಾವತ್ತೂ ತಮ್ಮ ಕಾನ್ಫಿಡೆನ್ಸನ್ನು ಒಂದಿಷ್ಟು ಬಿಟ್ಟುಕೊಡದೆ ದೊಡ್ಡ ಸ್ಟೇಜ್ನಲ್ಲಿ ದೇಶಕ್ಕಾಗಿ ಪರ್ಫಾರ್ಮ್ ಮಾಡೋದಿದೆಯಲ್ಲ, ಅದಕ್ಕೆ Pandya ಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ನೋಡಿ, Rohit ಆಗಲಿ Hardik Pandya ಆಗಲಿ ಈ ಬಾರಿ IPLನಲ್ಲಿ ಅಷ್ಟೊಂದು ಪರ್ಫಾರ್ಮ್ ಮಾಡಿರಲಿಲ್ಲ. ಅದಕ್ಕೆ ನಾವು ಯಾವಾಗಲೂ ಹೇಳೋದು, ಮಕ್ಕಳಾಟ ಆಡ್ದಂಗೆ ಆಡ್ತಾರೆ IPLನಲ್ಲಿ. ತಿರುಗಿಸಿ ಬಗ್ಸಿ ಮಲ್ಕೊಂಡು ಎದ್ಕೊಂಡು ಹಾರ್ಕೊಂಡು ಯಾವ ಕಡೆಗೆ ಬೇಕಾದ್ರೂ ಹೊಡಿತಾರೆ, ಪ್ರತಿ ಬಾಲ್ಗೂ 6 ಹೊಡಿತಾರೆ. ಬರೀ 20 ಓವರ್ ಮ್ಯಾಚಲ್ಲಿ 250 260 ಎಲ್ಲ ಸ್ಕೋರ್ ಮಾಡ್ತಾರೆ. ಆದರೆ ವರ್ಲ್ಡ್ ಕ್ರಿಕೆಟ್ನಲ್ಲಿ ಆಡೋ ಟೈಮ್ನಲ್ಲಿ, ICC ಟೂರ್ನಮೆಂಟ್ಗಳಲ್ಲಿ ಆಡೋ ಟೈಮ್ನಲ್ಲಿ ಅದು ಬೇರೆಯದೇ ಗೇಮ್. ಅದು ಕ್ರಿಕೆಟೇ, ಬಟ್ ಬೇರೆಯ ಲೆವೆಲ್ನ ಕ್ರಿಕೆಟ್ ಅದು. IPLನಲ್ಲಿ ಯಾರು ಬೇಕಾದರೂ ಆಡ್ತಾರೆ, ಯಾರು ಬೇಕಾದರೂ ಪರ್ಫಾರ್ಮ್ ಮಾಡಿ ತೋರಿಸ್ತಾರೆ. ನಾವು ಅದನ್ನು ನೋಡ್ತಾ ಇದ್ದೀವಿ ಟ್ರೆಂಡನ್ನು. ಬಟ್ ಅದೇ ಇಂಟರ್ನ್ಯಾಷನಲ್ ಕ್ರಿಕೆಟ್ ಅಂತ ಬಂದಾಗ, ICC tournament ಅಂತ ಬಂದಾಗ, ವರ್ಲ್ಡ್ ಕಪ್ ಅಂತ ಬಂದಾಗ, ಅಲ್ಲಿ ಬರೀ ಕ್ರಿಕೆಟ್ ಮಾತ್ರ ಅಲ್ಲ, ಕ್ರಿಕೆಟ್ ಕೂಡ ಎಕ್ಸ್ಟ್ರಾಡಿನರಿಯಾಗಿ ನೀವು ಆಡಬೇಕು. ಜೊತೆಗೆ ನಿಮ್ಮ ಟೆಂಪ್ರಮೆಂಟ್ ಇದೆಯಲ್ಲ, ಆ ಒಳಗಿನ ಇನ್ನರ್ ಕ್ಯಾರೆಕ್ಟರ್ ಇದೆಯಲ್ಲ, ಆ ಪ್ರೆಷರನ್ನು ಹ್ಯಾಂಡಲ್ ಮಾಡೋ, ನಿರೀಕ್ಷೆಗಳ ಭಾರವನ್ನು ಹೊತ್ಕೊಂಡು ಕಾಮಾಗಿ ಚಿಲ್ಲಾಗಿ ಆಡೋ ಆ ಮೆಂಟಲ್ ಟಫ್ನೆಸ್ ಇದೆಯಲ್ಲ, ಅದೆಲ್ಲ ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ. Bumrah ಗುಡುಗು, ಅರ್ಷದೀಪ್ ಸಿಡಿಲು. Of course match winner legend ಅಂದರೆ Bumrah ಬೌಲಿಂಗ್. ಬಹುಶಃ Bumrah ರನ್ನ ದೇಶದ ಆಸ್ತಿ ಅಂತ ಡಿಕ್ಲೇರ್ ಮಾಡಿದ್ರು ತಪ್ಪಾಗಲ್ಲ ಅಂತ ಕಾಣುತ್ತೆ. ವೈಟ್ ಬಾಲ್ ಕ್ರಿಕೆಟ್ನಲ್ಲಿ ವಿಶ್ವ ಕಂಡ ಶ್ರೇಷ್ಠ ಬೌಲರ್. T20 World Cup ನಲ್ಲಿ 4ರ ಎಕಾನಮಿಯಲ್ಲಿ ಬೌಲ್ ಮಾಡಿರುವುದು ಅವರ ಬ್ರಿಲಿಯನ್ಸ್ಗೆ ಸಾಕ್ಷಿ. ವಿಶ್ವ ಕಂಡ ಶ್ರೇಷ್ಠ ಬೌಲರ್, ಬ್ಯಾಟರ್ಗಳು ಬೆಚ್ಚಿ ಬೀಳ್ತಾ ಇದ್ದ ವಿಂಡೀಸ್ನ ದಿಗ್ಗಜ ಬೌಲಿಂಗ್ ಪಡೆಯಲ್ಲಿ ಒಬ್ಬರಾದ ಆಂಡಿ ರಾಬರ್ಟ್ಸ್ ಅವರು Bumrah ಗೆ ನೀನು ನಮ್ಮ ಟೈಮ್ನಲ್ಲಿ ಫಸ್ಟ್ ಓವರ್ ಹಾಕ್ಬೋದಾಗಿತ್ತು ಅಂತ ಗ್ರೇಟ್ ಬೌಲರ್ ನೀನು ಅಂತ ಹೇಳಿದ್ದಾರೆ. ಬಹುಶಃ ಅದಕ್ಕಿಂತ ಹೆಚ್ಚಾಗಿ Bumrah ರ ಶ್ರೇಷ್ಠತೆಯನ್ನು ವರ್ಣನೆ ಮಾಡೋಕ್ಕಾಗಲ್ಲ. ಹೀಗಾಗಿ 30 ರನ್ ಬೇಕಾಗಿದ್ದಾಗ 12 ಬಾಲ್ ಎಸೆದು ಕೇವಲ 6 ರನ್ ಕೊಟ್ಟು 1 ವಿಕೆಟ್ ತೆಗೆದಿರೋದು ಅಂತ ಆಶ್ಚರ್ಯ ಅನ್ಸಲ್ಲ. ಬಟ್ ಇದು ಕೂಡ ಮ್ಯಾಚ್ ಬದಲಾಯಿಸುವಂಥ ಸ್ಪೆಲ್. Bumrah ಗ್ರೇಟ್ ಅಂತ ಎಲ್ರಿಗೂ ಗೊತ್ತಿರೋದ್ರಿಂದ ಯಾರು ಹೆಚ್ಚಾಗಿ ಅವರ ಕಾಂಟ್ರಿಬ್ಯೂಷನ್ನ ಉಲ್ಲೇಖ ಮಾಡೋಕೆ ಹೋಗೋದಿಲ್ಲ.
ಇನ್ನು ಇದೇ ಕಾರಣಕ್ಕೆ ಅರ್ಷ್ದೀಪ್ ಬೌಲಿಂಗ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ದಕ್ಷಿಣ ಆಫ್ರಿಕಾ ಬ್ಯಾಟರ್ಗಳಿಗೆ ಗೊತ್ತು Bumrah ಓವರ್ನಲ್ಲಿ ನಮಗೇನು ದಕ್ಕಲ್ಲ ಅಂತ, ಹೆಚ್ಚಂದರೆ ವಿಕೆಟ್ ಕಳ್ಕೊಳ್ಳದೇ ಇದ್ರೆ ಸಾಕು ಅಂತ ಅನ್ಕೊಂಡಿರ್ತಾರೆ. ಹೀಗಾಗಿ ಅವರ ಟಾರ್ಗೆಟ್ ಅರ್ಷ್ದೀಪ್ ಮತ್ತು Pandya ಆಗಿದ್ರು. 19ನೇ ಓವರ್ ಎಸೆದ Arshdeep Singh ಕೇವಲ 4 ರನ್ ಕೊಟ್ಟರು. ಅಲ್ಲದೆ ಅದಕ್ಕೂ ಮೊದಲು 13ನೇ ಓವರ್ನಲ್ಲಿ ಇಂಪಾರ್ಟೆಂಟ್ ಡಿಕಾಕ್ ವಿಕೆಟ್ ತೆಗೆದಿದ್ರು. ಹೀಗಾಗಿ ಅರ್ಷ್ದೀಪ್ ಕೂಡ ಗೇಮ್ ಚೇಂಜರ್ರೇ. ಈ ವರ್ಲ್ಡ್ ಕಪ್ನಲ್ಲಿ Arshdeep highest wicket taking bowler. ಇವರು ಟಾಪ್ ಸ್ಥಾನವನ್ನು ಇನ್ನೊಬ್ಬ ಬೌಲರ್ನೊಂದಿಗೆ ಹಂಚಿಕೊಂಡಿದ್ದಾರೆ. 17 ವಿಕೆಟ್ಗಳನ್ನು ಅರ್ಷ್ದೀಪ್ ತಗೊಂಡಿದ್ದಾರೆ. ಬೂಮ್ರಾಗಿಂತ ಜಾಸ್ತಿ ವಿಕೆಟ್ ತಗೊಂಡಿದ್ದಾರೆ. ಆದರೆ ಆಲ್ರೆಡಿ ಹೇಳಿದ್ವಿ ಬೂಮ್ರಾಗ್ ಯಾಕೆ ವಿಕೆಟ್ ಜಾಸ್ತಿ ಬೀಳೋದು ಕಮ್ಮಿ ಆಗ್ತಿದೆ ಅಂತ ಹೇಳಿದ್ರೆ, Bumrah ಓವರ್ನ ಯಾರೂ ಆಡೋಕ್ಕೆ ಹೋಗಲ್ಲ, ಬರೀ ಡಿಫೆಂಡ್ ಮಾಡ್ಕೊಂಡು ಕೇರ್ಫುಲ್ ಆಗಿ ರನ್ ಬೇಡ, ಈ ಓವರಲ್ಲಿ ಬದುಕಿದ್ರೆ ಸಾಕು ಅಂತ ಆಡೋಕೆ ಶುರು ಮಾಡ್ತಾರೆ. ಹಾಗಾಗಿ ವಿಕೆಟ್ ಬಿದ್ದಿಲ್ಲ ಅಂದ್ರೂ ಕೂಡ ತುಂಬ ಕಂಟ್ರೋಲ್ ಆಗಿರುತ್ತೆ Bumrah ಓವರ್ನಲ್ಲಿ, ಪ್ರೆಷರ್ ಜಾಸ್ತಿ ಆಗಿರುತ್ತೆ ಎದುರಾಳಿಗಳ ಮೇಲೆ. ಅದರ ಪರಿಣಾಮ ನೆಕ್ಸ್ಟ್ ಬೇರೆ ಬೌಲರ್ಗಳು ಬಂದಾಗ Bumrah ಓವರಲ್ಲಿ ಆಗಿರೋ ಕೊರತೆಯನ್ನು ಫುಲ್ಫಿಲ್ ಮಾಡೋಕ್ಕೆ ಹೊಡೆಯೋಕೆ ಹೋಗ್ತಾರೆ. ಆವಾಗ ಬೇರೆಯವರಿಗೆ ಅದರ ಅದೃಷ್ಟದಿಂದ ವಿಕೆಟ್ ಸಿಗುತ್ತೆ. ಆ ರೀತಿ ಕೂಡ ಆಗ್ತಾ ಇದೆ. ಆದರೂ ಕೂಡ ಅರ್ಷ್ದೀಪ್ ಕೊಡುಗೆಯನ್ನು ಕಡೆಗಣಿಸೋಕ್ಕಾಗೋದಿಲ್ಲ. 17 ವಿಕೆಟ್ ತಗೊಂಡಿದ್ದಾರೆ, ಟಾಪ್ ವಿಕೆಟ್ ಟೇಕರ್ ಆಗಿದ್ದಾರೆ ಈ ವರ್ಲ್ಡ್ ಕಪ್ನಲ್ಲಿ. ಅದ್ಭುತ ಅಕ್ಷರ್, Kohli ಕಮಾಲ್. ಇಷ್ಟೊತ್ತು ನಾವು ಬೌಲಿಂಗ್ ಬಗ್ಗೆ ಜಾಸ್ತಿ ಮಾತಾಡಿದ್ವಿ. ಭಾರತ ರನ್ ಡಿಫೆಂಡ್ ಮಾಡಿ ಗೆದ್ದಿದ್ರಿಂದ ಬೌಲಿಂಗ್ನಲ್ಲಿ ಹೆಚ್ಚು ಗೇಮ್ ಟರ್ನಿಂಗ್ ಮೂಮೆಂಟ್ಗಳು, ಗೇಮ್ ಚೇಂಜರ್ಗಳು ಕಾಣಿಸ್ಕೊಂಡ್ರು. ಆದರೆ ಮ್ಯಾಚ್ ಇಷ್ಟು ರೋಚಕ ಆಗೋಕೆ ಬೌಲರ್ಗಳು ಅಟ್ಲೀಸ್ಟ್ ತಮ್ಮ ಪ್ಲಾನನ್ನು ಎಕ್ಸಿಕ್ಯೂಟ್ ಮಾಡೋಕೆ ಸಾಧ್ಯ ಆಗಿದ್ದು ಇಬ್ಬರು ಬ್ಯಾಟರ್ಗಳ ಸಮಯೋಚಿತ ಬ್ಯಾಟಿಂಗ್ನಿಂದ. ಅದರಲ್ಲಿ ಮೊದಲನೇದಾಗಿ Virat Kohli 76 ರನ್ ಬಾರಿಸಿದ್ದು ವೆರಿ ವೆರಿ ಕ್ರೂಷಿಯಲ್ ಆಯಿತು. ಯಾರೇನೇ ಹೇಳ್ಬೋದು, ಎಷ್ಟೇ ಸ್ಟ್ರೈಕ್ ರೇಟ್ ಬಗ್ಗೆ ಮಾತಾಡ್ಬೋದು, ಆದರೆ ಭಾರತದ batting unit T20 World Cup ಫೈನಲ್ಗಳಲ್ಲೇ ಅತ್ಯಂತ ದೊಡ್ಡ ಸ್ಕೋರ್ನ ಗಳಿಸಿದ್ದು ಸುಳ್ಳಲ್ಲ. ಇದಕ್ಕೆ ಕಾರಣವಾಗಿದ್ದು Kohli ಯ ಇನ್ನಿಂಗ್ಸ್. ಒಂದು ಕಡೆ ವಿಕೆಟ್ ಉರುಳಿತಾ ಇದ್ದಾಗ ಬಹು ಸುಲಭವಾಗಿ ಭಾರತ 120 140ರ ಆಸುಪಾಸಲ್ಲಿ ಆಲ್ಔಟ್ ಆಗಿಬಿಡ್ತಾ ಇತ್ತು. ಆದರೆ Kohli ತಮ್ಮ ಕಟ್ಟ ಕಡೆಯ T20 ಪಂದ್ಯದಲ್ಲಿ ವಿಶ್ವಕಪ್ ಫೈನಲ್ನಲ್ಲಿ ತಮ್ಮ ಮೊದಲ ಪಂದ್ಯವೇನೋ ಅನ್ನೋ ರೀತಿಯಲ್ಲಿ ಅತ್ಯಂತ ಹಸಿವಿನಿಂದ ಆಡಿದ್ರು. ಕೊಡಲ್ಲ ವಿಕೆಟ್ ಅಂತ ನಿಂತ್ಕೊಂಡ್ರು. ಭಾರತ ಬ್ಯಾಟಿಂಗ್ಗೆ ಬೆನ್ನೆಲುಬಾಗಿ ನಿಂತ್ಕೊಂಡ್ರು. ಇದರಿಂದ ಉಳಿದ ಬ್ಯಾಟರ್ಗಳು ಆಡೋಕೆ ಸಾಧ್ಯ ಆಯಿತು. ಇಲ್ಲಿ ಅಕ್ಷರ್ ಪಟೇಲ್ ಬಗ್ಗೆ ಕೂಡ ಹೇಳಬೇಕು. ಅವ್ರನ್ನ ಇತ್ತೀಚೆಗೆ ಸ್ವಲ್ಪ ಬೇಗ ಆಡಕ್ಕೆ ಕಳಿಸ್ತಾ ಇದ್ದಾರೆ. ಓಕೆ, Kohli ಆ ಕಡೆಗಿದ್ದಾರೆ, ನಾನು ವಿಕೆಟ್ ಹೋದ್ರೂ ಪರವಾಗಿಲ್ಲ, ರಿಸ್ಕ್ ನಾನೇ ತಗೋಬೇಕು, Kohli ಥ್ರೋಟ್ ಇನ್ನಿಂಗ್ಸ್ ನಿಲ್ಲಬೇಕಾಗುತ್ತೆ, ಅವರು ನಾನು ಹೊಡಿಬೇಕೀಗ, ನಾನೇ ಹಿಟ್ ಮಾಡಬೇಕಾಗಿರೋದು ನನ್ನ ಜವಾಬ್ದಾರಿ ಅಂತ ಅಂದ್ಕೊಂಡು ಚಚ್ಚಿದ್ರು ಅಕ್ಷರ್ ಪಟೇಲ್. ಪಾಕ್ ವಿರುದ್ಧ ಹೈ ಪ್ರೆಷರ್ ಸಿಚುವೇಶನ್ನಲ್ಲೂ ಕೂಡ ಇಂಥದೇ ಇನ್ನಿಂಗ್ಸ್ ಆಡಿದ್ರು ಅವರು. ಆದರೆ ಫೈನಲ್ನಲ್ಲಿ ಯಾರೂ ಮರೆಯಲಾಗದಂಥ ಹೋರಾಟದ ಮನೋಭಾವ ತೋರಿಸಿದ್ರು. ವಿಕೆಟ್ಗಳು ಬೀಳ್ತಾ ಇದ್ದಾಗ 4 ಸಿಕ್ಸರ್ ಹಾಗೂ 1 ಬೌಂಡ್ರಿ ಸೇರಿದಂತೆ 151ರ ಸ್ಟ್ರೈಕ್ ರೇಟ್ನಲ್ಲಿ 47 ರನ್ ಬಾರಿಸಿದ್ರು. ಅದು ವಿರಾಟ್ Kohli ಯ ಆ ಇನ್ನಿಂಗ್ಸ್ ಜೊತೆಗೆ ಇದು ಕೂಡ ಮ್ಯಾಚ್ ಕಾಪಾಡಿದ ಇನ್ನಿಂಗ್ಸ್ ಆಗಿತ್ತು. ಇಲ್ಲಿ ಯಾವುದೇ ಒಂದನ್ನು ಹೆಕ್ಕಿ ಹೇಳಕ್ಕಾಗಲ್ಲ. ಈ ಎಲ್ಲ ಎಲಿಮೆಂಟ್ಗಳು, ಇಷ್ಟೋ ತನಕ ಹೇಳಿದ ಪ್ರತಿಯೊಂದು ಎಲಿಮೆಂಟ್ಗಳು ಸೇರಿ ಒಂದಕ್ಕೊಂದು ಕಾಂಟ್ರಿಬ್ಯೂಟ್ ಮಾಡಿ, ಕಾಂಪ್ಲಿಮೆಂಟ್ ಮಾಡಿ ಗೆಲುವಿಗೆ ಕಾರಣ ಆಗಿವೆ. ಇಷ್ಟರಲ್ಲಿ ಯಾವುದೇ ಒಂದು ಇಲ್ಲ ಅಂದಿದ್ರೂ ಕೂಡ ಮ್ಯಾಚ್ ಗೆಲ್ತಾ ಇರಲಿಲ್ಲ ಭಾರತ. Rohit ಕ್ಯಾಪ್ಟನ್ಸಿ. ಕಡೆಯದಾಗಿ ಲೆಜೆಂಡ್ Rohit Sharma ರ ಕ್ಯಾಪ್ಟನ್ಸಿ ಕೂಡ ಮ್ಯಾಚ್ ಅಷ್ಟೇ ಅಲ್ಲ, ವಿಶ್ವಕಪ್ ಭಾರತದ ಕೈ ಸೇರೋಕೆ ಎಲ್ಲಕ್ಕಿಂತ ಮುಖ್ಯವಾದ ಫ್ಯಾಕ್ಟರ್ ಆಯಿತು.
Team India ದಲ್ಲಿ ಈ ಹಿಂದೆ ಕಪ್ ಇಲ್ಲದೇ ಇದ್ದಾಗ ಬ್ರಿಲಿಯಂಟ್ ಆಟಗಾರರು, ಮ್ಯಾಚ್ ವಿನ್ನರ್ಗಳು ಇರಲಿಲ್ಲ ಅಂತಿಲ್ಲ, ಆವಾಗಲೂ ಇದ್ದರು. ಆದರೆ ಅವರಿಗೆ ಆ ಕಾನ್ಫಿಡೆನ್ಸ್, ಲಿಬರ್ಟಿ ಕೊಟ್ಟು ಅವ್ರನ್ನ ಬಳಸ್ಕೊಂಡ ರೀತಿಯಲ್ಲಿ Rohit ಸ್ಪೆಷಲ್ ಆಗ್ತಾರೆ. ವಿಶ್ವಕಪ್ ಉದ್ದಕ್ಕೂ ಅವರ ಮೈಂಡ್ಸೆಟ್, ಅದನ್ನು ಟೀಮ್ನಲ್ಲೂ ಅವರು ಅಳವಡಿಸಿದ ರೀತಿ, ಜೊತೆಗೆ fielding position, bowling changes world class ಆಗಿತ್ತು. Final ನಲ್ಲೂ ಕೂಡ 15 ಓವರ್ ನಂತರ ಭಾರತದ ಬಳಿ 2 ಆಪ್ಷನ್ ಇತ್ತು. ಇನ್ನು 2 ಓವರ್ ಬಾಕಿ ಇದ್ದ Bumrah ರನ್ನ ಕೊನೆಯ 3 ಓವರ್ಗೆ ಇಟ್ಕೋಬೋದಾಗಿತ್ತು. ಇಲ್ಲ ನೇರವಾಗಿ 16ನೇ ಓವರ್ಗೆ ಬೌಲಿಂಗ್ ತಂದು 18ನೇ ಓವರ್ಗೆ ಅವರ ಕೋಟಾನ ಎಂಡ್ ಮಾಡ್ಬೋದಾಗಿತ್ತು. ಯಾರೇ ಆಗಲಿ ಕೊನೆ 3 ಓವರ್ಗಳಲ್ಲಿ Bumrah ಮ್ಯಾಜಿಕ್ ಮಾಡಲಿ ಅಂತ Bumrah ನ ಕಡೆಗೆ ಇಟ್ಕೊಳ್ತಾ ಇದ್ರು. ಆದರೆ Rohit ಬ್ರಿಲಿಯಂಟ್ ಆಗಿ 16ನೇ ಓವರ್ ಹಾಕ್ಸಿದ್ರು. ವಿಕೆಟ್ ಬೀಳಲಿಲ್ಲವಾದರೂ ಕೂಡ ಮ್ಯಾಚ್ ಕೈತಪ್ಪಿ ಹೋಗಲಿಲ್ಲ. ಒಂದು ವೇಳೆ 16ನೇ ಓವರ್ನ Pandya ಹಾಕಿ 10-15 ರನ್ ಹೊಡೆಸ್ಕೊಂಡ್ರೆ ದಕ್ಷಿಣ ಆಫ್ರಿಕಾ ಗೆದ್ದು ಬಿಡ್ತಾ ಇತ್ತು. ಆದರೆ Rohit Bumrah ಗೆ ಆ ಓವರ್ ಕೊಟ್ಟರು. ಸೊ ಫ್ರೆಂಡ್ಸ್, ಈ ರೀತಿ ಎಲ್ಲ ಅಂಶಗಳು ಸೇರಿ ಒಂದಕ್ಕೊಂದು ಕಾಂಪ್ಲಿಮೆಂಟ್ ಮಾಡಿ ಎಲ್ಲ ಪ್ರಯತ್ನಗಳು ಕೂಡಿ ಈ ವರ್ಲ್ಡ್ ಕಪ್ ಅನ್ನೋ ರಿಸಲ್ಟ್ ನಮಗೆ ಸಿಕ್ಕಿದೆ. ಯಾವುದೇ ಒಂದು ಎಫರ್ಟ್ನಿಂದ ಸಿಕ್ಕಿಲ್ಲ, ಸಂಘಟಿತ ಟೀಮ್ ಎಫರ್ಟ್ನಿಂದ ಸಿಕ್ಕಿದೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.